ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಎನ್ನುವಂತಹ ಈ ಒಂದು ಮಹಾ ಸಂಘಟನೆ ನೂರು ವರ್ಷಗಳಿಂದ ಈ ಒಂದು ಸಮಾಜದಲ್ಲಿ ಕಾರ್ಯಾಚರಿಸ್ತಾ ಇದೆ. ಇದೊಂದು ಉಲಮಾ ಒಕ್ಕೂಟ. ಬಹುಮಾನ್ಯ ವರಕ್ಕಲ್ ಮುಲ್ಲಕೋಯ ತಂಗಳರವರಿಂದ ಆರಂಭಗೊಂಡು ಮಹಾತ್ಮರಾದಂತಹ ಶಂಸುಲ್ ಉಲಮಾ ಕನ್ಯತ್ ಉಸ್ತಾದರ ಪಾವನ ನೇತೃತ್ವದಲ್ಲಿ ಬೆಳಗಿ ಬಂದಂತಹ ಸಮಸ್ತ ಇಂದು ಸೈಯದುಲ್ ಉಲಮಾ ಜಿಫ್ರಿ ಮುತ್ತುಕೋಯ ತಂಗಳರವರ ನಾಯಕತ್ವದಲ್ಲಿ ಇವರ ರಾಜಿಸ್ತಾ ಇರುವಾಗ ಈ ಒಂದು ಸಂಘಟನೆಯ ಚರಿತ್ರೆಯನ್ನೊಮ್ಮೆ ನಾವು ಬಿಡಿಸಿ ನೋಡುವುದಾದರೆ ವಿಸ್ಮಯದ ಸುರುಳಿಯೇ ಬಿಚ್ಚಿಬಿಡುತ್ತದೆ. ಕಾರಣ, ಈ ಒಂದು ಸಂಘಟನೆ ಮಾಡದ ಸಾಧನೆಗಳಿಲ್ಲ, ಸಾಮಾಜಿಕವಾಗಿಯೂ ಧಾರ್ಮಿಕವಾಗಿಯೂ. ಸಾಮಾಜಿಕವಾಗಿ ನೋಡುವುದಾದ್ರೆ ಅದರ ಪೋಷಕ ಸಂಘಟನೆಯಾಗಿದೆ S K S F. Corona ಬಂದಂತಹ ಸಂದರ್ಭದಲ್ಲಿ ಕೂಡ ಹೆಣಗಳನ್ನು ಹೆಗಲ ಮೇಲೆ ಹೊತ್ತು ನಡೆದಂತಹ ಸಂಘಟನೆಯಾಗಿದೆ ಈ S K S F. ಈ ನೀಲ ಪಡೆ ವಿಕಾಯ ಎಂಬುವಂಥದ್ದು ಪ್ರಳಯ ಬಂದಂತಹ ಸಂದರ್ಭದಲ್ಲಿ ಅದೇನು ಹಿಂದುವಿನ ಮನೆಯಾಗಲಿ, ಕ್ರಿಶ್ಚಿಯನ್ನ ಮನೆಯಾಗಲಿ, ಮುಸ್ಲಿಮಿನ ಮನೆಯಾಗಲಿ, ಯಾವ ಮನೆಯಾದರೂ ಕೂಡ ಅದು ಯಾವುದೇ ಧರ್ಮವನ್ನು ಜಾತಿಯನ್ನು ಲೆಕ್ಕಿಸದೆ ಮನುಷ್ಯ ಎಂಬಂತಹ ಬೆಲೆ ಕೊಟ್ಟು ಆ ಮನೆಗೆ ಹೋಗಿ ಅವರಿಗೆ ಬೇಕಾದಂತಹ ಎಲ್ಲ ರೀತಿಯ ಸಹಾಯ ಸಹಕಾರಗಳನ್ನು ಮಾಡಿದಂತಹ ಸಂಘಟನೆಯಾಗಿದೆ.